ಸರ್, ಈಗ 3 ತಿಂಗಳಿಗೊಂದ್ಸತಿ, 6 ತಿಂಗಳಿಗೊಂದ್ಸತಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ರಾಜ್ಯ ಜನತೆಗೆ ಪರಿಚಯ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಸರ್, ನಾನು ಇದನ್ನೇ ಹೇಳಿರುವಂಥದ್ದು. ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಲ್ಲಿ ಇಲ್ಲಿ ಗಲಾಟೆ ಆದರೆ ಅದು ಹೆಡ್ಲೈನ್ಸ್ ಆಗುತ್ತೆ.
ಹ್ಞೂ
ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಯಾಕೆ ಜ್ಞಾಪಕ ಮಾಡ್ತಾರೆ ಅಂತ ಹೇಳಿದರೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಲ್ಲ ಅಂತ ಹೇಳುವಂಥದ್ದನ್ನು ಅವರ ಪಾರ್ಟಿಯವರೆಲ್ಲ ತೀರ್ಮಾನ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಅವರಿಗೆಲ್ಲ ಜ್ಞಾಪಕ ಮಾಡೋದು ನಮ್ಮ ಪಾರ್ಟಿ ಸಿದ್ದರಾಮಯ್ಯ ಇನ್ನೂ ಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳುವಂಥದ್ದು.
ಓಕೆ.
ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯರು ಮೂಡ ಪ್ರಕರಣದ ನಂತರ ಅವರ ಆಡಳಿತ ವೈಖರಿಯೇ ಬದಲಾಗಿಬಿಟ್ಟಿದೆ.
ಹ್ಞೂ ಹ್ಞೂ
ನೋಡಿ, ರಿಸೋರ್ಸ್ ಮೊಬಿಲೈಸೇಷನ್, ಫೈನಾನ್ಸ್ ಮಿನಿಸ್ಟರ್ ಅವರು 14 ಬಜೆಟ್ಗಳನ್ನು ಕೊಟ್ಟವರು, ನಾನು ಒಂದು ಬಜೆಟ್ ಕೊಟ್ಟವ, ಒಂದು ಇಲ್ಲಿ ಬಜೆಟು, ಒಂದು ರೈಲ್ವೆ ಬಜೆಟ್, ಎರಡೇ ಕೊಟ್ಟಿರೋದು ನಾನು.
ಹ್ಞೂ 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 ಹ್ಞೂ
Resource mobilisation one of the important areas. ಯಾವುದೇ ರಾಜ್ಯದ ಅಭಿವೃದ್ಧಿ ಸೋರಿಕೆಗಳಾಗದಾಗೆ, ರಿಸೋರ್ಸ್ಗಳಲ್ಲಿ ಸಂಪನ್ಮೂಲ ಸೋರಿಕೆ ಆಗದಾಗೆ ನೋಡುವಂಥದ್ದೇ ಅವರ ಒಂದು ದೊಡ್ಡ ಇದು.
ಹ್ಞೂ ಹ್ಞೂ ಸಂಪನ್ಮೂಲ ಸೋರಿಕೆ ಆಗದರಿಗೆ. ಹ್ಞೂ ಹ್ಞೂ
ಇವರು ಅದರ ಬಗ್ಗೆ ನಾನು ಕಾಳಜಿ ಇಷ್ಟರವರೆಗೆ ನಾನು ನೋಡಿಲ್ಲ ಅವ್ರ ರಿಸೋರ್ಸ್ನ ಬಗ್ಗೆ ಮಾತಾಡಿರುವಂಥದ್ದು.
ಅಂದರೆ ಅವ್ರು ಏನಕ್ಕೆ ಸಿಕ್ಕಾಕೊಂಡಿದ್ದಾರೆ ಅಂತ ಅಂದರೆ ಯಾವ ವಿಷಯದಲ್ಲಿ?
ಸರ್, ಆಂತರಿಕವಾಗಿ ಕುಗ್ಗಿ ಹೋಗಿದ್ದಾರೆ. ನಾನೇನೋ ತಪ್ಪು ಮಾಡಿದ್ದೀನಿ, ನಾನೇನೋ ಸ್ವಲ್ಪ ತಿನ್ನಲಿಕ್ಕೆ ಹೋಗಿ, ಈ ಕೆಲವು ಜನ ತಿಂತಾರೆ, ಹೆಂಗೆ ತಿಂತಾರೆ ಅಂತ ಹೇಳಿದರೆ, 5 ಸ್ಟಾರ್ ಹೋಟೆಲ್ಲಿ ಈ ಸ್ಕಾರ್ಫ್ ಎಲ್ಲ ಕಟ್ಟಿಕೊಂಡು ಇದರಲ್ಲಿ ಮೈಗೆ ಬೀಳದಾಗಿ ತಿಂತಾರೆ.
ಹಾಂ, ವ್ಯತ್ಯಾಸ ಆಯಿತು. ಹಾಂ ಹ್ಞೂ
ಸಿದ್ದರಾಮಯ್ಯವರು ಒಮ್ಮೆಲೆ ತಿಂದುಬಿಟ್ರು, ಇದೇನು ಕಟ್ಟಿಕೊಳ್ಳದೆ, ಅದೆಲ್ಲ ಮೈಮೇಲೆ ಬಿದ್ದುಬಿಡ್ತು, ಜನರಿಗೆಲ್ಲ ಗೊತ್ತಾಯಿತು.
ಹ್ಞೂ
14 ಸೈಟುಗಳು ಮತ್ತೊಂದು ಎಲ್ಲವನ್ನು ಮಾಡಿ ಇದರಿಂದಾಗಿ ಸ್ವಲ್ಪ ಜರ್ಜರಿತರಾಗಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಹ್ಞೂ
ನಿಜವಾಗಿ ಅವರಿಗೆ ರಾಜ್ಯದ ಹಿತಾಸಕ್ತಿ ಇದ್ದರೆ ಅವರು ತಕ್ಷಣ ಅವರ ಮುಖ್ಯಮಂತ್ರಿ ಸ್ಥಾನದಲ್ಲಿ ನನಗೆ ನಡೆಸಲಿಕ್ಕೆ ಆಗೋದಿಲ್ಲ ಈ ಮೆಂಟಲ್ ಟೆನ್ಷನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಹೋದರೆ ಒಂದು ದಿನ ಕೂಡ ಆ ತಾಯಿ ಯಾವತ್ತೂ ಕೂಡ ರಾಜಕೀಯಕ್ಕೆ ಇಳಿದವರು, ರಾಜಕಾರಣದಲ್ಲಿ ಕೈ ಹಾಕದವರು, ಅವರ ಹೆಸರು ಈ ರೀತಿ ಒಂದು ಸಾರ್ವಜನಿಕ ವಲಯದಲ್ಲಿ ಬರ್ತಾ ಅವ್ರಿಗೆ ಎಷ್ಟು ಮೆಂಟಲ್ ಟೆನ್ಷನ್ ಇರ್ಬೋದು ಹೇಳಿ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆ ಅಮ್ಮ ಇವರು ಅವರ ಹೆಸರಲ್ಲಿ ಮಾಡಿರುತ್ತಾನೆ ಸಿದ್ದರಾಮಯ್ಯರು.
ಹ್ಞೂ ಹ್ಞೂ
ಆದ ಕಾರಣ ಎಲ್ಲೋ ಒಂದು ಕಡೆ ಇವತ್ತು ಅವರು ಇನ್ನು ಮನೆಯವರಿಗೆ ಶಾಂತಿ ನೆಮ್ಮದಿ ಕೊಡ್ತೀನಿ ಅಂತ ಹೇಳೋದಕ್ಕೆ ಬೇಕಾಗಿ ಅವರು ಈ ರಾಜಕೀಯದಿಂದ ದೂರ ಉಳಿದ್ರೆ ಪ್ರಾಯಶಃ ಅದು ಒಂದು ಒಳ್ಳೆಯ ಸಂಗತಿ ಆಗ್ಬೋದು.
ಹ್ಞೂ ಹ್ಞೂ ಸರ್, ಮೂಡ, ವಾಲ್ಮೀಕಿ, ವಕ್ಫು, ಅಬಕಾರಿ ಇಂಥ ಯಾವುದೇ ಪ್ರಕರಣ ತಗೊಂಡ್ರು ಮಾತೆತ್ತಿರ ನೀವು ರಾಜೀನಾಮೆ ಅಂತ ಹೇಳ್ತೀರಿ, ಸರ್ಕಾರ ಪತನ ಪತನ ಅಂತ ಹೇಳ್ತೀರಿ. ಅಂಥದ್ದೇನೂ ಆಗಲ್ಲ. ನೀವು ಹೇಳಿದಾಗೆಲ್ಲ ಜೊತೆಗೆ DK Shivakumar ಅವರು, ಸಿದ್ದರಾಮಯ್ಯನವರು ಕೈ ಕೈ ಹಿಡ್ಕೊಂಡೆ ಬಂದು ಒಗ್ಗಟ್ಟಾಗಿದ್ದೀವಿ ಅಂತಾರೆ.
ನೋಡಿ, ನಾನು ಸರ್ಕಾರ ಪತನ ಅಂತ ಹೇಳಿದರೆ ನಾನು ಸರ್ಕಾರ ಪತನದ ಬಗ್ಗೆ ನಾನು ಮಾತಾಡಿಲ್ಲ, ಮುಖ್ಯಮಂತ್ರಿ ರಾಜೀನಾಮೆ ಬಗ್ಗೆ ನಾನು ಮಾತಾಡಿದ್ದೀನಿ.
ಹ್ಞೂ ಹ್ಞೂ ಹೌದೌದು, ಅದು ಪ್ರಸ್ತಾಪ ಮಾಡಿದ್ದೀರಿ ಅಲ್ಲ BJPಯವರು ಅವರಲ್ಲ.
135 ಇದ್ದರೆ 140 ಇರಲಿ, ಎಷ್ಟೇ ಇರಲಿ, ಮುಖ್ಯಮಂತ್ರಿ ಬದಲಾವಣೆಗೆ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಯಾರಿಗೆ ಆಡಳಿತ ಆ ಕ್ಯಾಪ್ಟನ್ ಸರಿಯಾಗಿ ಇಲ್ಲದಿದ್ದರೆ ಆ ಕ್ಯಾಪ್ಟನನ್ನು ಬದಲಾವಣೆ ಮಾಡಬೇಕು.
ಹ್ಞೂ ಹ್ಞೂ
ಯಾರು ಸರಿಯಾಗಿ ಬೌಲಿಂಗ್ ಮಾಡಬೇಕು, ಯಾರು ಬ್ಯಾಟಿಂಗ್ ಮಾಡಬೇಕು, ಎಲ್ಲಿ ಫೀಲ್ಡ್ ಮಾಡಬೇಕು ಅಂತ ಆ ಫೀಲ್ಡ್ ಸೆಟ್ ಮಾಡಲಿಕ್ಕೆ ಆಗದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿದ್ದಾರೆ ಈಗ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ಇದನ್ನು ಇನ್ನೊಬ್ಬ ಬಂದವ ಭಾರಿ ಒಳ್ಳೇದು ಮಾಡ್ತಾನ ಇಡುವ ನನಗೆ ಗೊತ್ತಿಲ್ಲ, ಆದರೆ ಇವರಿಗೆ ಆ ನೈತಿಕತೆ ಇಲ್ಲ ಈಗ.
ಹ್ಞೂ ಅಟ್ಲೀಸ್ಟ್ ಹ್ಞೂ Right sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.